ನಮಸ್ಕಾರ ಪ್ರೀತಿಯ ವೀಕ್ಷಕರು ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Thank you. ಹೆಣ್ಮಕ್ಳುಗಳು ಮುಖಕ್ಕೆ, ಕೈಗೆ, ಈ ಕಾಲ್ಗೆ ಖರ್ಚು ಮಾಡೋಷ್ಟು ಮನೆಗೆ ರೇಷನ್ ತಂದ್ಬಿಡ್ಬೋದು. ಇನ್ನೂ ಜಾಸ್ತಿನೇ ಆಗುತ್ತೆ ನಮ್ಮ ಮೋಸ್ಟ್ಲಿ ಹೆಣ್ಮಕ್ಳದ್ದು. ಕಾಲು ಒಡೆದೋಗ್ಬಿಟ್ರೆ ಸಾಕು, ಅದೇನೇನೋ ಆಗ್ತಿಕ್ಬಿಡ್ತಾರೆ, ಆಗ್ತಾ ಇರ್ತಾರೆ. ಮುಖ ಫ್ರೆಶ್ ಆಗಿರ್ಬೇಕು, ಬ್ರೈಟ್ ಆಗಿರ್ಬೇಕು. ರಕ್ತ ಶುದ್ಧಿ ಆದರೆ ಮುಖ ಬ್ರೈಟ್ನೆಸ್ ಆಗುತ್ತೆ, ಸಿಂಪಲ್ ಅಷ್ಟೇ. ಓಕೆನಾ? ಈಗ ಕಾಲು ಒಡೆದೋಗಿರೋರಿಗೆ, ಅಂದರೆ ಬಿರುಕು ಬಿಟ್ಟಿರುತ್ತೆ ಅಂಥವ್ರಿಗೆ ಒಂದು ಮನೆ ಮದ್ದು ಹೇಳ್ಕೊಡ್ತೀನಿ. ಏನೂ ಇಲ್ಲ, ನಮ್ಮ ಇದಿದೆಯಲ್ಲ ನೆಲ್ಲಲ್ಲಿ ಸೊಪ್ಪು, ನೆಲ್ಲಲ್ಲಿ ಸೊಪ್ಪಿನ ಚೂರ್ಣ ಒಣಗಿಸಿದ್ರೆ ಚೂರ್ಣ ಆಗುತ್ತೆ. ಆ ಒಂದು ಸ್ಪೂನ್ ಚೂರ್ಣ ಒಂದು ಲೋಟ ಹಾಲ್ಗೆ ಹಾಕ್ಕೊಂಡು ಕುಡಿಬೇಕು. ಸಿಂಪಲ್. 20 ದಿನ ಕುಡೀರಿ, ಕರೆಕ್ಟಾಗಿ ಆಗ್ಬಿಡುತ್ತೆ. ಇಲ್ಲ ಭೃಂಗರಾಜದ ಎಲೆಯ ರಸವನ್ನು ಹಾಲಲ್ಲಿ ಹಾಕೊಂಡು ಕುಡಿದ್ರು ಹಾಗೂ ಮುಖ ಬ್ರೈಟ್ನೆಸ್ ಬರುತ್ತೆ, ಕೈಯಲ್ಲಿ ಒಳಗೆ ಬರುತ್ತೆ. ಹೆಣ್ಮಕ್ಳಿಗೆ ಪಾದ ಬಿರುಕು ಬಿಟ್ಬಿಟ್ರೆ ಅದಕ್ಕೆ ಏನೇನೋ ಆಯಿಂಟ್ಮೆಂಟು, ಆಯಿಲು, ಮೆಡಿಸನ್ ಎಲ್ಲ ತೊಗೊಳ್ತೀರಾ. ಆದರೆ ಈ ಪಾದ ಬಿರುಕು ಬಿಟ್ಟಿರೋದಕ್ಕೆ ಏನಪ್ಪ ಮಾಡಬೇಕು ಅಂದರೆ, ಚಿಪ್ಪಿ ಸುಣ್ಣ, ಕಪ್ಪೆ ಚಿಪ್ಪು ಬರುತ್ತಲ್ಲ ಚಿಪ್ಪಿ, ಅದ್ರ ಸುಣ್ಣ ಸಿಗುತ್ತೆ, 14 ರೂಪಾಯಿ kg ಅಷ್ಟೇ. ನೀವು 1 kg ತರಬೇಡಿ, ಸ್ವಲ್ಪ ತೊಗೊಂಬಂದು ಹರಳೆಣ್ಣೆ ಮಿಕ್ಸ್ ಮಾಡಿ, ಹರಳೆಣ್ಣೆ ಮಿಕ್ಸ್ ಮಾಡಿಬಿಟ್ಟು ಅದ್ರ ಮೇಲೆ ಹಚ್ಬಿಡಿ. ಮುಖದಲ್ಲಿರ್ತಕ್ಕಂಥ ಶೈನಿಂಗ್ ಆ ಪಾದದಲ್ಲಿ ಬರುತ್ತೆ. ಇದಕ್ಕಿಂತ ಮದ್ದು ಬೇಕಾ? ಆ ಥರ ಜನ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಷ್ಟೊತ್ತು ನಮ್ಮ ವಿಡಿಯೋವನ್ನು ವೀಕ್ಷಣೆ ಮಾಡೋದಕ್ಕೆ ಅನಂತನಂತ ಧನ್ಯವಾದಗಳು. ನಮಸ್ಕಾರ. ಪ್ರೀತಿ ಹರಡಲಿ, ಎಲ್ಲರೂ ಬಾಳಿ.